ಸಂವಾದ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ. ಸೊ ಕಾರ್ಯಕ್ರಮ ಯಾವ ರೀತಿ ನಡೀತಾ ಇದೆ, ಕಾರ್ಯಕ್ರಮದಲ್ಲಿ ಯಾವೆಲ್ಲ ತಯಾರಿ ಹೇಗಿದೆ, ಹಾಗೆಯೇ ಜನರು ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತಾರೆ ಅನ್ನೋದನ್ನ ನಾನು ತೋರಿಸ್ತೇನೆ, ನೋಡ್ಕೊಂಡು ಬರೋಣ.
ನಮಗೆ ಇದು ಈ ಈ ಏರಿಯಾಗೆ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಬಂದ್ರಂತ ಅಂತ ಭಾರೀ ಖುಷಿಯಲ್ಲಿದ್ದೇನೆ. ಏಕೆಂದರೆ ನಮಗೆ ಯು ಟಿ ಖಾದರ್ ಉಂಟಲ್ಲ, ಇಷ್ಟು ಕ್ಷೇತ್ರದಲ್ಲಿ ಒಂದು ಸಾರಿ ಆದರೆ ಸೋಲಿಲ್ಲದ ಸರ್ಕಾರ ಕಾಂಗ್ರೆಸ್ ಅವರು. ಅವರು ಏನೂ ಸಹ ಭಿನ್ನಾಗಿ ಗ್ಯಾರಂಟಿ ಬರ್ತಾರೆ. ಯಾರೇ ಏನೇ ಹೇಳಲಿ, ನಮಗೆ ಸಿದ್ದರಾಮ ಇಪ್ಪತ್ತು ರೇ ಮೂರು ಕಂತು ಹಣ ಖಂಡಿತವಾಗಿ ಕೊಟ್ಟಿದ್ದಾರೆ. ಏನು ಸಹ ಮುಂದಕ್ಕೆ ಕೊಡ್ತಾರಂತ ವಿಶ್ವಾಸ ನಂಬಿಕೆ ಇದೆ. ಆದರೆ ಮತ್ತೊಂದು ವಿರೋಧ ಪಾರ್ಟಿದವರು ಹೇಳ್ತಾರೆ ಕೊಡಲ್ಲ ಅವರು, ಸುಮ್ಮನೆ ಅವರ ಹಣ ಅಲ್ಲ ಅಂತ. ಆದರೆ ಇಷ್ಟು ವರ್ಷದಲ್ಲಿ ಅವರಂಥ ಮುಖ್ಯ ಮುಖ್ಯಮಂತ್ರಿ ನಮಗೆ ಯಾರೂ ಬರಲಿಲ್ಲ. ಏನು ಸಹ ಅವರು ಒಳ್ಳೆಯದಾಗಿ ರೀತಿಯಾಗಿ ಬರಬೇಕು ಅಂತ ನಮಗೆ ಹಾಕೋ ಇದು ಇದೆ. ಅದೇ ಥರ ನಮಗೆ ಡಿ ಕೆ ಶಿವಕುಮಾರ್ ಸಹ ಅವರೊಟ್ಟಿಗಿದ್ದಾರೆ, ಅವರು ಬಿಟ್ಟು ಹೋಗಲ್ಲ. ಅವ್ರು ಹೇಗೆ ಹೇಳ್ತಾರೆ ಅದು ಕೇಳ್ತಂತ ನಂಬಿಕೆ ವಿಶ್ವಾಸ ನಮಗಿದೆ. ಸಿದ್ದರಾಮಂತ ಮುಖ್ಯಮಂತ್ರಿ ಏನು ಮುಂದಕ್ಕೆ ಬರಲಿಕ್ಕಿಲ್ಲ. ಇಷ್ಟುವರೆಗೆ ಇಪ್ಪತ್ತ ಮೂರು ಕಂತನ್ನು ಕೊಟ್ಟಿದ್ದಾರೆ, ಏನು ಮುಂದಕ್ಕೆ ಸಹ ಕೊಡ್ತಾರಂತ ವಿಶ್ವಾಸ ಇದೆ. ಐದು ಕೆ ಜಿ ಅಕ್ಕಿಯು ಸಹ ಅವ್ರದ್ದೇ, ಮತ್ತೆ ಕೇಂದ್ರ ಸರ್ಕಾರದ ಅಲ್ಲ, ಅದು ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಕೊಡುದು ನಮಗೆ ಕೊಡೋದು. ಇನ್ನು ಮುಂಚೆ ಸಹ ಅವ್ರು ಕೊಡ್ತಾರೆ, ವಿಶ್ವಾಸ ನಂಬಿಕೆ ಎಲ್ಲ ಇದೆ. ಈ ಏರಿಯಾಕ್ಕೆ ಬರ್ತಾರಂದ್ರೆ ಎಷ್ಟೋ ಜನ ಅವರು ಇವತ್ತು ಕೆಲಸವನ್ನು ಬಿಟ್ಟು, ನಾವು ಸಹ ವ್ಯಾಪಾರವನ್ನೇ ಆದ್ರೂ ಬಿಟ್ಟು ಅವರಿಗೆ ಆ ಕೆಲಸದಲ್ಲಿ ಅವರನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದಾನೆ. ನಮಗೆ ಮುಖ್ಯಮಂತ್ರಿ ಬರುವಾಗ ಯಾವುದು ಇದು ಇಲ್ಲ, ಏನೂ ಸಹ ಮುಖ್ಯಮಂತ್ರಿ ಏನು ಸಹ ಇದಕ್ಕೆ ಮುಂಚೆ ಬರ್ಬೋದು, ಏನು ಬರ್ತಾರೆ. ಇಷ್ಟು.
ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಒಟ್ಟಿಗೆ ಬರ ಎಲ್ಲರೂ ಒಂದೇ ಒಂದೇ ವೇದಿಕೆ ಇದು.
ಎಸ್
ಹಾಂ, ಅದರಲ್ಲಿ ಇದಕ್ಕೆ ಒಂದು ಎರಡು ವಾರದಿಂದ ಇಲ್ಲಿ ಹಿಂದೆ ನಾವು ಅದು ಇಲ್ಲೇ ಕೆಲಸ ಮಾಡಿಕೊಂಡು ಜೆ ಸಿ ಬಿ ಲೆವೆಲಿಂಗ್ ಅದು ಇದೆಲ್ಲ ಮಾಡ್ತಾ ಇದ್ದೇವೆ.
ಸೊ ಇಷ್ಟು ದೊಡ್ಡ ಅದ್ದೂರಿ ಕಾರ್ಯಕ್ರಮ ಅಂತ ಹೇಳಿದ್ರೆ ಅದರ ಹಿಂದೆ ಇರುವಂತಹ ಕೆಲಸ ಕಾರ್ಯಗಳು ಕೂಡ ತುಂಬಾ ಅಂದ್ರೆ ತುಂಬಾ ಕಷ್ಟಕರ ಆಗಿದೆ.
ನಮಗೆ ತುಂಬ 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 ಆಗಿ ಕಷ್ಟ.
ಎಸ್
ಅದರಿಂದ ಎರಡು ಎರಡು ವಾರ ಆಯಿತು ಇಲ್ಲೇ ಇರುವುದು ನಾವು.
ಎಸ್ ಓಕೆ ಸರ್, ನೀವೇನ್ ಹೇಳ್ತೀರಾ?
ಪರವಾಗಿಲ್ಲ, ನಮ್ಮದು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬೇಕು. ಇದು ಒಳ್ಳೆ ಜನ ಎಲ್ಲ
ಸೊ ಅವ್ರು ಇಲ್ಲಿ ಆಗಮಿಸ್ತಾ ಇದ್ದಾರೆ, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಪರವಾಗಿಲ್ಲ, ಒಳ್ಳೆ ಖುಷಿ ಆಗುತ್ತೆ.
ಖುಷಿ ಆಗ್ತಾ ಇದೆ.
ಅವರು ಇದು ಇಲ್ಲಿಗೆ ಬಸ್ ಬರೋದು ಸಿದ್ದರಾಮಯ್ಯವರು ನಮಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಮತ್ತು ಅಕ್ಕಿ ಕೊಡ್ತಾ ಇದ್ದಾರೆ, ಬಸ್ ಫ್ರೀ ಮಾಡ್ತಾ ಇದ್ದಾರೆ. ಫುಲ್ಲು ನಮ್ಮ ಒಳ್ಳೆ ಒಳ್ಳೆಯವರು.
ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ.
ಇನ್ನು ಬರಬೇಕು ನಮ್ಮದು ಸಿದ್ದರಾಮಯ್ಯ.
ಹೆಸರು ವಾಸಿಯಾದಂತಹ ಕಾರ್ಯಕ್ರಮ. ಇಂತಹ ಕಾರ್ಯಕ್ರಮ ಇದು ನಮ್ಮ ಕರಾವಳಿಯಲ್ಲಿ ಫಸ್ಟ್ ನಡೆಯುವುದು. ಮತ್ತು ನಮ್ಮ ಗಾಂಧೀಜಿಯವರು ಮತ್ತು ನಾರಾಯಣ ಗುರು ಅವರು ಒಟ್ಟಿಗೆ ಮೀಟಾದ ಒಂದು ದಿವಸ ಅಂತ ಹೇಳ್ತಾ ಇದ್ದಾರೆ ಮುಂಚಿನ ಕಾಲದಲ್ಲಿ, ನೂರನೇ ವರ್ಷ ಅಂತೇಳಿ.
ನಾರಾಯಣ
ಅದರ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಅಂದರೆ ಎಲ್ಲ ಊರಿನವರಿಗೆ ಸಹ ಒಂದು ಒಳ್ಳೆಯ ಒಂದು ಖುಷಿಯ ಒಂದು ದಿವಸ ಎಲ್ಲ ಕೊಣಾಜೆ ಗ್ರಾಮದವರಿಗೆ. ಮತ್ತು ಅದರ ಅದೇ ಅಲ್ಲದೆ ನಮ್ಮ ಮುಖ್ಯಮಂತ್ರಿ ಬರ್ತಾ ಇದ್ದಾರೆ, ಮತ್ತು ತುಂಬ ಗಣ್ಯ ಅತಿ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ.
ಅದರ ಹಿಂದೆಗಡೆ ನಮ್ಮ ಈ
ಅದೇ ಥರ ನಮ್ಮ ಇಲ್ಲಿಯ ಎಮ್ ಎಲ್ ಎ ಆದಂಥ ನಮ್ಮ ಸ್ಪೀಕರ್ ಸಭಾಧ್ಯಕ್ಷರು ಬರ್ ಅವರ ನೇತೃತ್ವದಲ್ಲಿ ಇದು ನಡೀತಾ ಇದೆ ಅಂತ ಕಾಣ್ತದೆ.
ಯು ಟಿ ಖಾದರ್ ಅವರು.
ಹಾಗೆ.
ಖುಷಿ ಆಯ್ತು ಬರ್ಲಿಕ್ಕೆ ಆಯ್ತು.
ಖುಷಿ ಆಯ್ತು.
ಗುರುನಾರಾಯಣ ಸ್ವಾಮಿನ
ಎಸ್ ಏತ್ ಖುಷಿ ಆವೊಂದುಂಡು ಇರೆಗ್?
ಏತು ಖುಷಿ ಆವೊಂದುಂಡು, ಮಸ್ತ್ ಖುಷಿ ಆವೊಂದುಂಡು.
ಮಸ್ತ್ ಖುಷಿ ಆವೊಂದುಂಡು.
ಹಾಂ
ಎಸ್, ಸೊ ಗ್ಯಾರಂಟಿ ಮಾತ ತಿಕ್ಕೋದುಂಡು ಅದೇ ತಿಕ್ಕೋದುಂಡು time and.
ಹಾಂ ಗ್ಯಾರಂಟಿ ಮಾತ ತಿಕ್ಕೊಂದುಂಡು ಇತ್ತಂತ ಟೈಮ್ ಆಂಡ್ ಆಂಡ ಅವು ಹಾಂ ಸಿದ್ದರಾಮಯ್ಯ ಸರ್ ಬರದಲ್ಲ.
Yes, so sir Siddaramaiah sir ಬರೋದಿಲ್ಲ ರೆಂಚ
ಹಾಂ, ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಲ್ಲಿ ಸರ್.
ಎಸ್, ಖುಷಿ ಆಗ್ತಾ ಇದೆ.
ಮೇಡಮ್, ನಮಗೆಲ್ಲರಿಗೂ ಕೂಡ ಒಂದು ಭಾಗವಹಿಸಲಿಕ್ಕೆ ಅವಕಾಶ ಸಿಕ್ಕಿದೆ.
ಎಸ್
ಅದೊಂದು ನಮ್ಮ ಏನು ಹೇಳ್ತಾರೆ ಋಣ ಅಂತ ಹೇಳಿ ಎನಿಸ್ಕೊಳ್ಬೋದು.
ಎಸ್
ನಾವೆಲ್ಲರೂ ಬಂದು ನಮಗೆ ಖುಷಿ ಅನಿಸ್ತಾ ಇದೆ. ಇಲ್ಲಿನ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ, ನೋಡುವಾಗ ಒಂಥರ ಸಂತೋಷದ ಸಂಭ್ರಮ.
ಎಸ್ ಸೊ ಹಾಗೇನೆ ಎಷ್ಟು ಜನ ಬಂದಿದ್ದೀರಾ ನೀವು?
ನಾವು ಅರವತ್ತು ಜನ ಬಂದಿದ್ದೇವೆ. ನಮ್ಮ ಶಕ್ತಿನಗರ ವಲಯ ಅಂತ ಹೇಳ್ಕೊಂಡು ನಾವು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ ನಮ್ಮ ಆ, ಊರಿನ ಜನರನ್ನು ಕರ್ಕೊಂಡು ಬಂದಿದ್ದೇವೆ.
ಉಳ್ಳಾಲ ಭಗವತಿ ಚೀರುಂಬ ಚೀರುಂಬ ಭಗವತಿ ಉಳ್ಳಾಲ ಅಲ್ಲಿಂದ ಬಂದಿದ್ದೇವೆ. ತುಂಬ ಜನ ಬಂದಿದ್ದೇವೆ, ಎಲ್ಲ ಇಂಟ್ರೆಸ್ಟ್ನಲ್ಲಿ ಬಂದಿದ್ದೇವೆ.
ತುಂಬಾ ಜನ ಬಂದಿದ್ದೀರಾ. ಎಸ್,
ನಮ್ಮ ಬೆ ನಮಗೆ ಕೆಲವು ಬೇಡಿಕೆಗಳಿವೆ, ಅದನ್ನೆಲ್ಲ ನಾವು ಆ ಮುಂದೆ ಹೇಳಬೇಕು.
ಕೇಳಲಿಕ್ಕಿದ್ದೀರಾ? ಸೊ ಇನ್ನು ಕೂಡ ಬೇಡಿಕೆ ಅನ್ನೋದು ಹಾಗೇನೆ ಇದೆ.
ಹೌದೌದೌದೌದೌದು, ಅದೇ ನಾವು ಖುಷಿಯಲ್ಲಿ ಬಂದಿದ್ದೇವೆ. ನಮ್ಮ ಬೇಡಿಕೆ ಬೇಡಿಕೆ ಈಡೇರಿಸಿ ಕೊಡ್ತಾರೆ ಅಂತಲೇ ಅದೇ ಖುಷಿಯಲ್ಲಿ ನಾವೆಲ್ಲರೊಟ್ಟಿಗೆ.
ಕೊಡ್ತಾರೆ ಅಂತ. ಈಗ ಸಿಕ್ಕಿರುವಂತಹ ಒಂದು ಕೆಲವೊಂದು ಗ್ಯಾರಂಟಿಗಳೆಲ್ಲ ಹೇಗೆ ಅನಿಸ್ತಾ ಇದೆ?
ಆ ಖುಷಿ ಎನಿಸಿದೆ, ಖುಷಿ ಎನಿಸಿದೆ.
ಗುರು-ಗಾಂಧಿ ಸಂವಾದದಲ್ಲಿ ಕೂಡ ಲಕ್ಷ್ಮಿ ಅಕ್ಕ ನಮ್ಮ ಬಂದಿದ್ದಾರೆ ಮಂಗಳೂರಿಂದ. ಸೊ ಮೇಡಮ್, ಹೇಗೆ ಅನಿಸ್ತಾ ಇದೆ ಕಾರ್ಯಕ್ರಮ?
ನನಗೆ ಕಾರ್ಯಕ್ರಮ ಬರೀ ಖುಷಿ ಆಯಿತು ಮೇಡಮ್. ನೋಡಿ, ಇಷ್ಟು ಜನ ಜಂಗುಳಿಯಲ್ಲಿ ನಮ್ಮ ಸ್ಪೀಕರ್ ಸರ್ ಹೇಳಿದ್ದಾರೆ, ಲಕ್ಷ್ಮಕ್ಕ ನಿಮಗೆ ಒಳಗೆ ಒಂದು ಪರ್ಮಿಷನ್ ಹೇಳಿ, ಅದು ಹೊಟ್ಟೆ ತುಂಬಿದಾಗೆ ಆಯಿತು.
ಖಂಡಿತ
ಮತ್ತು ಕೊಣಾಜೆಯಲ್ಲಿ ಇಷ್ಟು ದೊಡ್ಡ ಸಂಭ್ರಮ ಆಗುವುದು ನನಗೆ ತುಂಬ ಖುಷಿ
ಖುಷಿ ಇದೆ. ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮದಲ್ಲಿ ನಮ್ಗೆ ಅವಕಾಶ ಸಿಗುವಂತದ್ದು ಒಂದು ದೊಡ್ಡ ವಿಷಯ ಅಲ್ವಾ?
ವಿಷಯ.
ಆ ಒಂದು ಅವಕಾಶ ನಿಮ್ಗೆ ಸಿಕ್ಕಿದೆ.
ಹೌದು madam, thank you, thank you.
ಎಲ್ಲ ಕ್ಷೇತ್ರದಿಂದ ಎಲ್ಲ ಬಂದಿದ್ದೇವೆ. ಒಂದು ನಾಲ್ಕು ಬಸ್ ಮಾಡಿಕೊಂಡು ಬಂದಿದ್ದೇವೆ ಜನ ಎಲ್ಲ. ಮತ್ತೆ ಇಲ್ಲಿ ಬಂದು ತುಂಬ ಖುಷಿ ಆಯಿತು ನಮಗೆ. ಇಲ್ಲಿ ಇಷ್ಟು ಮಂದಿ ಇದ್ದಾರೆ ಮತ್ತು ಇದೊಂದು ನಮಗೆ ಒಂದು ಹೊಸತು ಇದೊಂದು ಪ್ರೋಗ್ರಾಮ್ ನಮಗೆ ನೋಡೋದಂದ್ರೆ ಹಾಂ ಅದೇ. ಮತ್ತೆ ಮತ್ತೇನಿಲ್ಲ, ಒಳ್ಳೆ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ ಅಷ್ಟೇ.
ಯಾವುದೇ ರೀತಿಯಾದಂತಹ
ಹಾಂ, ಏನು ಇದಿಲ್ಲ ಅಷ್ಟೇ.
ಏನಿಲ್ಲ, ನೀರಿನಿಂದ ಎಲ್ಲ ವ್ಯವಸ್ಥೆ ಮತ್ತು ಎಲ್ಲಿ ನೋಡಿದರೂ ಹಳದಿ ಹಳದಿ
ಹಾಂ, ಎಲ್ಲ ವ್ಯವಸ್ಥೆ ಒಳ್ಳೆದಾಗಿದೆ.
ಹಳದಿ.
ಎಲ್ಲ very nice madam.
Yes yes.
Yes, thank you.
ಒಂದು ಎಪ್ಪತ್ತು ಜನ ಬಂದಿದ್ದಾರೆ.
ಎಪ್ಪತ್ತು ಜನ ಬಂದಿದ್ದೀರಾ.
ಹೌದು, ಅದು ಒಳ್ಳೇದಾಗಿದೆ, ಒಳ್ಳೇದೇ ಒಂದು ನೋಡಿ ಖುಷಿ ಆಯ್ತು ನಮಗೆ.
ಸೊ ಹೇಗೆ ಅನಿಸ್ತಾ ಇದೆ ಇಷ್ಟು ದೊಡ್ಡ ಕಾರ್ಯಕ್ರಮ?
ಎಲ್ಲ ಬಂದಿದ್ದಾರಲ್ಲ, ಹೌದು.
ಎಸ್,
ವೀಕ್ ಡೇಸ್ ಆದರೂ ಸಹ ಬಂದಿದ್ದಾರೆ ಅಂತ ಭಾರಿ ಖುಷಿ ಆಯ್ತು.
ಖಂಡಿತ.
ಹೌದು.
ಸೊ ಹಾಗೇನೆ ನಿಮ್ಗೆ ಖುಷಿ ಆಯ್ತು.
ನಮಗೆ ಕೂಡ ಖುಷಿ ಆಯಿತು.
ಸೊ ಹಾಗೇನೆ ಈ ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ, ಸರ್ನ ಬಗ್ಗೆ ಹೇಳೋದು, ಸಿದ್ದರಾಮಯ್ಯ ಸರ್ ಬಗ್ಗೆ.
ಸಿದ್ದರಾಮಯ್ಯ ಸರ್ ಎಲ್ಲರೂ ಬಡವರ ಒಂದು ಕಾಳಜಿಂತ ಇರುವಂಥ ವ್ಯಕ್ತಿ, ಒಳ್ಳೆ ಒಂದು ಒಂದು ಅಂದರೆ ಒಂದು ಟೀಮನ್ನು ಒಳ್ಳೆ ಕೊಂಡೋಗುವಂಥ ವ್ಯಕ್ತಿ ಒಂದು ಅಂತ ಹೇಳ್ಬೋದು. ಮತ್ತು ಬಡವರ ಕಾಳಜಿ ಇರುವಂಥ ವ್ಯಕ್ತಿ ಅಂತ ನಾವು ಹೇಳಲಿಕ್ಕೆ ಖುಷಿ ಪಡ್ತೇವೆ ಅಷ್ಟೆ.